ಓ ಸಿಗುತ್ತೆ, ಭಯ ಆಗಿದೆ, ಎಣ್ಣೆ ಚಟ್ ಪಟ್ ಚಟ್ ಪಟ್ ಅಂತ ಸಿಗುತ್ತೆ. Hi, welcome back. Time 7 ಗಂಟೆ ಆಗಿದೆ ಅನ್ಸುತ್ತೆ. Snacks time. Actually 6 ಗಂಟೆಗೆ ಸ್ನ್ಯಾಕ್ಸ್ ಟೈಮ್, ಬಟ್ ನಮ್ಮದು ಊಟ ಲೇಟ್ ಆಗಿತ್ತು ಅಂತ ಕಾರಣಕ್ಕೆ ಸ್ವಲ್ಪ ಹಂಗೆ ಆಚೆ ಈಚೆ ಕೆಲಸ ಇತ್ತು. ಸೊ ಇವಾಗ ಅಮ್ಮಂಗೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ನಾನಿವತ್ತು ಮಾಡ್ತಾ ಇರೋ ಸ್ನ್ಯಾಕ್ಸ್ ಬಂದ್ಬಿಟ್ಟು ಗೋಬಿ ಮಂಚೂರಿ. ಗೋಬಿ ಮಂಚೂರಿ ಮಾಡೋಕ್ಕೆ ಅಫ್ಕೋರ್ಸ್ ಗೋಬಿ ಬೇಕು. ನಾನು ಗೋಬಿ ಆಲ್ರೆಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದರಲ್ಲಿ ಈ ವಿಡಿಯೋದಲ್ಲಿ ಏನು ಸ್ಪೆಷಲ್ ಅಂತ ಹೇಳಿದ್ರೆ, ಗೋಬಿ ರೆಸಿಪಿ ಎಲ್ರಿಗೂ ಗೊತ್ತಿರುತ್ತೆ, ನೋಡಿರ್ತೀರ. ಬಟ್ ನಾನು ಮಾಡೋ ರೆಸಿಪಿನ ನೋಡಿ ಪ್ಲೀಸ್, ವಿಡಿಯೋ ಕೊನೆವರೆಗೂ ನೋಡಿ. And also tomato sauce all tomato ketchup ಮಾಡೋ ರೆಸಿಪಿನ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಗೋಬಿನ ಆಲ್ರೆಡಿ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಗೊತ್ತಿರುತ್ತೆ, ಕ್ಲೀನ್ ಮಾಡ್ಕೊಳ್ಳಿ, because ಇದರಲ್ಲಿ ಹುಳ ಇದ್ದೇ ಇರುತ್ತೆ. ಸುಮಾರು ಗೋಬಿಗಳಲ್ಲಿ ನೋಡಿರ್ತೀರ. ಸೊ ಅದಕ್ಕೂ ಮುಂಚೆ ಈ ಗೋಬಿನ ನೀರಲ್ಲಿ ಒಂದು ಕುದಿ, ಒಂದು ರೌಂಡ್ ಕುದಿಸ್ಕೋಬೇಕು. ಒಂದು ಸ್ವಲ್ಪ ಅದು ಹಾಕಿ, ಗೋಬಿ ಇಟ್ಬಿಟ್ಟು ನೀರು ಹಾಕಿ, ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ, ಆಮೇಲೆ ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು ಸ್ವಲ್ಪ ಅರಿಶಿಣ, ಒಂದು ಸ್ವಲ್ಪ ಚಿಟಿಕೆ ಅರಿಶಿಣ. ಇದು ಕುದಿಬೇಕು ಒಂದು ಸ್ವಲ್ಪ, ಒಂದು 5-10 ಮಿನಿಟ್ಸ್ ಕುದಿಸ್ಕೊಳ್ಳಿ. And next coming to the main ingredient, tomato sauce ಮಾಡೋಕ್ಕೆ ಒಂದು ಟೊಮೆಟೊ ತೊಗೊಂಡಿದ್ದೀನಿ, because ನಾನು ಅಮ್ಮ ಇಬ್ಬರೇ. ಆ ಟೊಮೆಟೊನ ನೀರಲ್ಲಿ ಚೆನ್ನಾಗಿ ಬೇಯಬೇಕದು. ಅವನೇ ಮಾಡಿಲ್ಲ, ಅದು ನೀರಲ್ಲಿ ಫುಲ್ ಮೆತ್ತಗೆ ಬೇಯಬೇಕು. ಗೋಬಿನ ಬೇಯೋಕ್ಕಿಟ್ಟಿದ್ದೀನಿ ಆ್ಯಂಡ್ here tomato ಬೇಯೋಕ್ಕಿಟ್ಟಿದ್ದೀನಿ. ಅಷ್ಟರಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಕ್ಲೀನ್ ಮಾಡ್ಕೊಳ್ಳಿ. ಇದು ಈ ಥರ ಬೆಂದಿದೆ ಗೋಬಿ. ಆ್ಯಂಡ್ ಈ ಥರ ಇಲ್ಲಿ ನೋಡ್ತಿದ್ದೀರಲ್ಲ, ಟೊಮೆಟೊ ಸಿಪ್ಪೆ ಆಚೆ ಬರುತ್ತೆ, ಈ ರೀತಿ ಕುದಿಬೇಕು. ಅದು ಕೂಡ ಬೆಂದಿದೆ. ಸೊ ಆಫ್ ಮಾಡೋಣ. ಆ್ಯಂಡ್ ಗೋಬಿ ಮಾಡೋಕ್ಕೆ, I mean gobi ಆಮೇಲೆ ಒಗ್ಗರಣೆ ಹಾಕೋಕ್ಕೆ ನಾನು ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಹಸಿ ಶುಂಠಿ, ಈ ಕ್ಯಾಪ್ಸಿಕಮ್, ಹಸಿಮೆಣಸಿನ್ಕಾಯಿ ಆ್ಯಂಡ್ ಕೊತ್ತಂಬರಿ. ಈಗ ಗೋಬಿನ ಕಲಿಸ್ಕೊಳ್ಳೋಣ ಹಿಟ್ಟಲ್ಲಿ. ನೀರೆಲ್ಲ ತಕ್ಕೊಂಡಿರೋ ಗೋಬಿನ ಒಂದು ಪಾತ್ರೆ ಅಥವಾ ಒಂದು ಬೌಲ್ಗೆ ಹಾಕ್ಕೊಂಡು, ನಾನು ಯೂಸ್ ಮಾಡ್ತಿರೋ ಹಿಟ್ಟು ಬಂದ್ಬಿಟ್ಟು ಇನ್ಸ್ಟ್ಯಾಂಟ್. ಅಂದರೆ ಮೊನ್ನೆ ಎಕ್ಸಿಬಿಷನ್ಗೆ ಹೋದ್ವಲ್ಲ, ಎಕ್ಸಿಬಿಷನ್ ತಂದಿದ್ದು. ಎಕ್ಸಿಬಿಷನ್ ವ್ಲಾಗಲ್ಲಿ ನಾನು ತೋರಿಸಿದ್ದೀನಿ. ನೋಡಿಲ್ಲ ಅಂತ ಹೇಳಿದ್ರೆ ಹೋಗ್ಬಿಟ್ಟು ನಾನು ಎಕ್ಸಿಬಿಷನ್ ವ್ಲಾಗ್ ನೋಡ್ಕೊತೀನಿ. ಅಲ್ಲಿ ತೊಗೊಂಡಿರೋ ಹಿಟ್ಟನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಖಾರನೂ ಇದೆ ಅನ್ಸುತ್ತೆ ಇದರಲ್ಲಿ. ಯಪ್ಪ ಘಾಟ ಇದು. ಈ ಇದಕ್ಕೆ ನಮ್ಮ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಕೊಳ್ಳೋದು. ಕಲರ್ ಕೂಡ ಇದೆನಾ ಅಂತ ಇದರಲ್ಲಿ. ವಾ, ನೋಡಿ, ಅದ್ರಲ್ಲಿ ಕಲರ್ ಕೂಡ ಇದೆ ಅನ್ಸುತ್ತೆ. ಈ ವಿಷಯ ಗೊತ್ತಿರಲಿಲ್ಲ ನಮಗೆ. ಸ್ವಲ್ಪ ಹಾಕುವ. ಸ್ವಲ್ಪ ನೀರು ಹಾಕೋಣ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಗೋಬಿ ಗೋಬಿನೇ ಬೇಕು ಅಂತ ಹೇಳಿದ್ರೆ ಜಾಸ್ತಿ ಹಿಟ್ಟು ಹಾಕೋಬೇಡಿ. ಒಂದು ಸ್ವಲ್ಪ ಅದು ಹಿಟ್ಟು, I mean gobi full fill ಆಗಿತ್ತು ಅಂದರೆ ಈ ರೀತಿ ನೀರು ಹಾಕ್ಕೊಂಡು ಕಲಿಸ್ಕೊಂಡು ನೋಡ್ತಾ ಇರಿ. ಘಾಟ ಇದೆ. ಸಾರಿ, ಆಯಿತಾ? ಇದು ಈ ರೀತಿ ಹಿಟ್ಟನ್ನ ಕಲಿಸ್ಕೊಳ್ಳಿ. ಇದೊಂದು 5 ಮಿನಿಟ್ಸ್ ಆಗಲಿ. ಅಷ್ಟೊತ್ತಿಗೆ ಟೊಮೆಟೊ ಸಾಸ್ ಮಾಡೋಣ. ಟೊಮೆಟೊ ಓ ಸಿಗುತ್ತೆ. ಏನು ಬೇಕು? ಹೋಲ್ಡರ್ ಹೋಲ್ಡರ್. ಇದು ಟೊಮೆಟೊ ಬೆಂದಿದೆ ಅಲ್ಲ, ಇದ್ರದ್ದು ಸಿಪ್ಪೆ ಹಿಂಗೆ ಬರುತ್ತೆ, ಹಿಂಗೆ ಬರುತ್ತಲ್ಲ. ಈ ಟೊಮೆಟೊನ ಹಾಕೋಬೇಕು. ಏನಕ್ಕೆ ಒಂದು ಜ್ಯೂಸರ್ ಅಥವಾ ಒಂದು ಮಿಕ್ಸರ್ ಜಾರಿಗೆ ಹಾಕೊಳ್ಳಿ. ಹಾಕೊಂಡು ಇದಕ್ಕೆ ಚೂರು ಸಕ್ಕರೆ,
ತವ ಐತಲ್ಲ, ಅದ್ರಾಗ ಹಾಕಿ ಕೈ ಆಡಿಸ್ಬೇಕು.
ಹಾಂ, ಸ್ವಲ್ಪ ನೀರು ಹಾಕೊಳ್ಳಿ. ಈ ಟೊಮೆಟೊ ಕೆಚಪ್ ರೆಸಿಪಿ ನಂದಲ್ಲ, ನನ್ನ ಅಮ್ಮಂದು. ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈ ರೀತಿ ಫುಲ್ಲು ಸಣ್ಣ ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ಪೇಸ್ಟ್ ಮಾಡ್ಕೊಂಡಿರ್ತೀರಲ್ವ, ಒಂದು ಪ್ಯಾನ್ ಇಟ್ಟು ಪೇಸ್ಟ್ ಮಾಡ್ಕೊಂಡಿರೋ ಟೊಮೆಟೊನ ಹಾಕಿ.
ಇದು ಕುದಿಸಿರೋದಿರುತ್ತಲ್ವ, ಇದರಲ್ಲೇನೋ ಇರುತ್ತಲ್ವ, ಇರಿ ಸ್ವಲ್ಪ ಅಲ್ಲಾಡಿಸಿ ಇದು ಕೂಡ ಹಾಕಿ ಚೆನ್ನಾಗಿ ಕುದಿಬೇಕು, ಫುಲ್ ಕುದಿಬೇಕು. ಅದು ಚಿಟಿಕೆ ಖಾರದ ಪುಡಿ ಹಾಕಿ, ಸ್ವಲ್ಪ ಖಾರದ ಪುಡಿ, ಖಾರದ ಪುಡಿ ಹಾಕಿ ಕುದಿಯುತ್ತೆ. Home made tomato sauce. ಇದು ಹಿಂಗೆ ಕೈಯಾಡಿಸ್ತಾನೆ ಇರಬೇಕು, I mean ತಿರುಗಿಸ್ತಾನೆ ಇರಬೇಕು. ಮನೇಲಿ ಕೆಚಪ್ ಇದೆ, ಬಟ್ ಅಮ್ಮ ಮನೇಲೇ ಮಾಡು ಅಂತ ಅಂದಿದ್ದಕ್ಕೆ ಗೋಬಿ ಹೊರಗಡೆ ತಿನ್ನೋಕ್ಕಿಂತ ಈ ರೀತಿ ಮನೇಲಿ ಮಾಡ್ಕೊಂಡು ತಿನ್ನೋದೇ ಬೆಟರ್. ಬಟ್ ಕೆಲವೊಮ್ಮೆ ಟೈಮ್ ಇರಲ್ಲ, ಅಷ್ಟೊಂದು ಪೇಷನ್ಸ್ ಇರಲ್ಲ. ಆ ರೀಸನ್ಗೋಸ್ಕರ ನಾವು ಫಾಸ್ಟ್ ಫುಡಲ್ಲಿ ತಿನ್ಬೇಕಾಗೇ ಆಗುತ್ತೆ. ಇದು ಒಂದು ಕೆಚಪ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನಾವು ಜಾಯಿಂಟ್ ಫ್ಯಾಮಿಲಿಲಿ ಇರ್ತಾ ಮನೇಲಿ ಗೋಬಿ ಮಾಡ್ತಾಯಿದ್ದು. ಸೇಮ್ ನಾನು ಮೆಂತೆ ಕಡುಬು ಹೇಳಿದ್ನಲ್ಲ, ಮಂಗ್ಲಾಂಟಿ ಹೇಳ್ಕೊಟ್ಟಿದ್ದು ಅಂತ. ಗೋಬಿ ಕೂಡ ಮಂಗ್ಲಾಂಟಿ ಮನೇಲೇ ಮಾಡ್ತಾಯಿದ್ರು. ವೀಕೆಂಡ್ ಒಂದ್ಸರಿ, I mean weekly ಒಂದ್ಸರಿ ಅಥವಾ 15 ದಿನಕ್ಕೆ ಒಂದ್ಸಲ ನಮ್ಮ ದೊಡ್ಡಮ್ಮ ಮಾರ್ಕೆಟ್ಗೆ ಹೋಗಿ ಬರ್ತಾ ಇದ್ರಲ್ವ, ಶುಕ್ರವಾರ ಗೋಬಿ ಹೂ ತೊಗೊಬಂದರೆ ಅದು ಫಿಕ್ಸ್ ನೆಕ್ಸ್ಟ್ ಡೇ ನಮಗೆ, ಅಥವಾ ಶುಕ್ರವಾರನೇ ನಮಗೆ ಗೋಬಿ ಮಾಡ್ತಾರೆ ಅಂತ ಆಗುತ್ತೆ. ಇದಾಯಿತು, ಹೀಗಾಗುತ್ತೆ. ಸೊ ನಾವು ಕೆಚಪ್ ಕೂಡ ಮನೇಲೇ ಮಾಡ್ತಾಯಿದ್ರು ಮಂಗಳಾಂಟಿ. ಜಾಯಿಂಟ್ ಫ್ಯಾಮಿಲಿ ಆಲ್ಮೋಸ್ಟ್ ಒಂದು 15-20 ಜನಕ್ಕೆ ಗೋಬಿ ಮಾಡ್ತಾಯಿದ್ರು. ಮನೇಲೆ ಗೋಬಿ ತಿಂತಾಯಿದ್ವಿ ಆಗ. ನಿಮ್ಮ ಲೈಫಲ್ಲಿ ಯಾವಾಗ ಫಸ್ಟ್ ಟೈಮ್ ಗೋಬಿ ತಿಂದಿದ್ದು ಅಂತ ನಿಮಗೆ ನೆನಪಿದ್ರೆ ಕಮೆಂಟ್ ಮಾಡಿ. ನನಗಂತೂ ನೆನಪಿಲ್ಲ, ಬಟ್ ನಮ್ಮ ಮನೇಲೇ ನಾವು ತಿಂದಿದ್ದು ಅಂತ ನೆನಪಿದೆ. ಆಚೆ ತಿಂತಾಯಿದ್ವಿ. ಆಚೆ ಅಂದರೆ ನಮ್ಮ ಕೂಡ್ಲಿಗಿಲ್ಲಿ ಸಿಗ್ತಾ ಇರಲಿಲ್ಲ. ಹೊಸಪೇಟೆಗೆ ಹೋಗಬೇಕಿತ್ತು. ಹೊಸಪೇಟೆಲಿ ನಾವು ಐಸ್ಲ್ಯಾಂಡ್ ಇದೆ ಅಲ್ಲ, ಇವಾಗ ಬಸ್ ಸ್ಟ್ಯಾಂಡ್ ಹತ್ರ ಆಯ್ತಲ್ಲ ಐಸ್ಲ್ಯಾಂಡ್, ಆವಾಗ ಫೇಮಸ್ ರೆಸ್ಟೋರೆಂಟ್ ಅದು ಹೊಸಪೇಟೆಲಿ. ಅದು ಒಂದೇ ಒಳ್ಳೆ ರೆಸ್ಟೋರೆಂಟ್, ವೆಜ್ ರೆಸ್ಟೋರೆಂಟ್ ಅಂತ ಇದ್ದಿದ್ದು. ಇವಾಗ ಸುಮಾರು ಆಗೈತೆ. ಆ ರೆಸ್ಟೋರೆಂಟ್ಗೆ ಹೋದರೆ ಫಿಕ್ಸ್ ನಾವು ಗೋಬಿ ಮಂಚೂರಿ ಆ್ಯಂಡ್ ಮಸಾಲ ಪಾಪಡ್. ಇದು ಆಗಿರೋ
ಈ ರೀತಿ ಟೊಮೆಟೊ ಸಾಸ್ ಆಗುತ್ತೆ. ನಮಗೆ ಸಾಕು, ಇಬ್ಬರಿಗೆ ಅಲ್ವಾ? ಸೊ ಹಿಂಗಾಗುತ್ತೆ. ಈಗ
ಈ ಗೋಬಿನ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಒಂದು ಕಡಾಯಿ ಇಡಿ ಗೋಬಿ ಕರಿಯೋಕ್ಕೆ.
ಕಡಾಯಿ ಇಟ್ಬಿಟ್ಟು ಎಣ್ಣೆ ಹಾಕಿ, ಆ ಎಣ್ಣೆ ಕಾಯಬೇಕು. ಕಾದ ನಂತರ ನಾನೊಂದು ಕರ್ದಿದ್ದು ಅದ್ರಲ್ಲಿ ಹಾಕಬೇಕು, ಏನೋ ಹುಡುಕ್ತದೆ, ಇದ್ರಲ್ಲಿ ಹಾಕ್ತೀನಿ ಎಣ್ಣೆ. ಇದು ಕಾದಿದೆ, ಒಂದೊಂದೇ ಗೋಬಿನ ಕರಿಬೇಕು. ನೀವು ಕೈಯಿಂದ ಬೇಕಾದರೂ ಹಾಕ್ಕೊಳ್ಳಿ, ಸಾರಿ ಸ್ಪೂನಿಂದ ಆದರೂ ಹಾಕ್ಕೊಳ್ಳಿ. ಇಲ್ಲಿ ಗಂಗಾವತಿಲಿ IB ಹತ್ರ ಗೋಬಿ ಮಂಚೂರಿ ಮಾಡ್ತಾರೆ, ಬೆಸ್ಟ್ ಇರುತ್ತೆ. ಅದೊಂದು ಗೋಬಿ ಮಂಚೂರಿ ನನಗೆ ಇಷ್ಟ. ಗಂಗಾವತಿ ಅವ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ. ಆ್ಯಂಡ್ ಇನ್ನೊಂದು ನಗರೇಶ್ವರ ಗುಡಿ ಹತ್ರ ಒಂದು ಫಾಸ್ಟ್ ಫುಡ್ ಇದೆ. ರೀಸೆಂಟಾಗಿ ಆ ಅಣ್ಣನ ನಾನು ನೋಡಿದ್ದು, ಅಂದರೆ ಈಗ ಒಂದು 3 ತಿಂಗಳಿಂದ. ಆ ಅಣ್ಣ ಗೋಬಿ ಕಬಾಬ್ ಮಾಡ್ತಾನೆ, ಸಖತ್ತಾಗಿರುತ್ತೆ. ಅಣ್ಣನ ರೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ ಗಂಗಾವತಿಲಿ. ಇಷ್ಟೇ ಇವ್ರದ್ದು ಈ IB ಹತ್ರ ಮಾತ್ರ ಫೇಮಸ್ಸು, ಎಷ್ಟು ಜನ ಇರ್ತಾರೆ ಅಪ್ಪ. ಇದು ಹಿಂಗೆ ಕರಿಬೇಕು, ಹಿಂಗಾಗತ್ತೆ ಗೋಬಿ. ಈ ರೀತಿ ಗೋಬಿ ಫ್ರೈ ಮಾಡ್ಕೊ. ಇದು ಗೋಬಿನ ಡೀಪ್ ಫ್ರೈ ಮಾಡಿದೆ. ಈಗ ಒಗ್ಗರಣೆ ಹಾಕುವ. ಒಗ್ಗರಣೆ ಹಾಕೋಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಆದಮೇಲೆ ಕಟ್ ಮಾಡ್ಕೊಂಡಿರೋ ಶುಂಠಿ, ಆಮೇಲೆ ಬೆಳ್ಳುಳ್ಳಿ. ಸಾರಿ, ನಂಗೆ ಬೆಳ್ಳುಳ್ಳಿ ಇಷ್ಟ, ಸೊ ನಾನು ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ದೀನಿ ಆಯಿತಾ. ಏನಾಗಬೇಕು, ರೆಡ್ ಆಗಬೇಕು. ಅದಾದಮೇಲೆ ಇದಾಯಿತು, ಹಸಿಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಭಯ ಆಗಿದೆ, ಎಣ್ಣೆ ಚಟ್ ಪಟ್ ಚಟ್ ಪಟ್ ಅಂತ ಸಿಗುತ್ತಲ್ಲ. ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕಿ, ಈರುಳ್ಳಿನ ಮೇಲೆ ಸ್ವಲ್ಪ ಮೇಲಿರ್ಬೇಕಲ್ಲ ಈರುಳ್ಳಿ. ಹಾಂ, ಅಮ್ಮ ತಿಂದು ಸರಿತೇವೆ. ಇದಾಯ್ತಾ? ಸ್ವಲ್ಪ ಕೊತ್ತಂಬರಿ ಹಾಕೋಣ ಇದರಲ್ಲಿ. ಆಮೇಲೆ ನಾವು ಸಾಸ್ ಮಾಡಿತ್ತಲ್ವ, ಸಾಸ್, ಟೊಮೆಟೊ ಸಾಸ್. ಆ ಟೊಮೆಟೊ ಸಾಸ್ ಹಾಕಿ ಕುದಿಬೇಕು.
ನೋಡಿ ಹೆಂಗಿದೆ ಗೋಬಿ ಮಂಚೂರಿ ಮಾಡ್ತಾ ಇದ್ದಾರೆ.
ಆಲ್ರೆಡಿ ಅದರಲ್ಲಿ ಇರೋದ್ರಿಂದ ಅಷ್ಟೊಂದು ಉಪ್ಪು ಬೇಡ, ಆಯಿತಾ? ಚಿಟಿಕೆ ಉಪ್ಪ ಸಾಕು ಸಾಕು ಸಾಕು. ಮಧ್ಯಾಹ್ನ ಸೋಯಾ ಟಿಕ್ಕಿ ಫುಲ್ ಉಪ್ಪಾಗಿತ್ತು, ನಾನು ತಿನ್ನೋಕ್ಕೆ ಆಗಿಲ್ಲ. ಗಮ್ ಅಂತ ಇದೆ. Sauce home made, except this gobi ಹಾಕುವ. ಇದು ಗೋಬಿನ ಎಲ್ಲದು ಹಾಕಿ ಗೋಬಿ ವಿತ್ ಎಕ್ಸ್ಟ್ರಾ ಈರುಳ್ಳಿ. ಈರುಳ್ಳಿ ಹಾಕ್ತಾ ಇದೆ, ಕಟ್ ಮಾಡ್ಕೊಂಡ್ರೆ ಈರುಳ್ಳಿ ಮತ್ತು ಕೊತ್ತಂಬರಿ. ಇದಾಗಿದೆ, ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಗೋಬಿ ವಿತ್ ಎಕ್ಸ್ಟ್ರಾ ಈರುಳ್ಳಿ. ಅಮ್ಮಂಗೆ ಕೊಟ್ಟು ಅಮ್ಮನ್ಗೆ ಏನು ಅನಿಸ್ತು ಅಂತ ಕೇಳಬೇಕು. ಇದು ಫಸ್ಟ್ ನಾನು ಟೇಸ್ಟ್ ಮಾಡಬೇಕು. ಆಫ್ ಮಾಡೋ. ಈರುಳ್ಳಿ, ಗೋಬಿ ವಿತ್ ಎಕ್ಸ್ಟ್ರಾ ಈರುಳ್ಳಿ ಬರ್ತಾನೆ ಇಲ್ಲ. ಈರುಳ್ಳಿ ಸುಡ್ತಾ ಇದೆ.
ಸಾಸ್ ನಿಜ ಸಖತ್ತಾಗಿದೆ. ಅಮ್ಮ
ಬಿಸಿ ಇದೆ. ಅಮ್ಮ ಶೇಂಗಾ ಸುಲಿತಾ ಇದ್ರು. ಮುಗೀತಾ ಮಮ್ಮಿ ಶೇಂಗಾ ಸುಲಿಯೋದು? ನಿಂಗೋಸ್ಕರ ಗೋಬಿ ಹೆಂಗಿದೆ ಹೇಳು. ನಿಜ ಹೇಳು, ಸುಮ್ಮನೆ ಏನು ಹೇಳ್ಬೇಡ, ನಂಗೇನು ಅನ್ಸಲ್ಲ, ಪರವಾಗಿಲ್ಲ.
ಸೂಪರ್.
ನಿಜ?
ಚೆನ್ನಾಗಿದೆ.
ಏನು ಚೆನ್ನಾಗೈತೆ?
ಎಲ್ಲ ಎಲ್ಲ ಚೆನ್ನಾಗೈತೆ.
ಎಲ್ಲ ಚೆನ್ನಾಗೈತೆ. ಉಪ್ಪು ಖಾರ
ಎಲ್ಲ ಕರೆಕ್ಟ್ ಐತೆ.
ಸಾಸ್ ಮನೇಲೇ ಮಾಡಿದ್ದು.
ಚೆನ್ನಾಗೈತೆ.
ಫುಲ್ ತಿನ್ನು, ನಿಂಗೆ ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಟ್ಟಿನಿ ನೋಡು.
ಊಟ ಬೇಡವಾ ರಾತ್ರಿ?
ಏನಕ್ಕೆ?
ಹೂವು ಬೆಳಗ್ಗಿಂದ ಬರೋ ನಿನವ ಆಗ್ಬಿಟ್ಟವು.
ಶೋರ್?
ನಿಜ ಬೇಡ.
ಏನನ್ನಿಸ್ತು ಮಮ್ಮಿ ಬೆಳಗ್ಗೆಯಿಂದ ನಾನು ಮಾಡಿಕೊಟ್ಟಿದ್ದು?
ಫುಲ್ ಆಗ್ಬಿಟ್ಟದ. ತಿನ್ನೋದು ಮಲಗೋದು, ತಿನ್ನೋದು ಮಲಗೋದು. ಇವತ್ತು ಭಾನುವಾರ ಕೆಲಸ ಬರೀ ತಿನ್ನೋದು ಮಲಗೋದು.
ಖುಷಿ ಆಯಿತಾ?
ಸೂಪರ್ ಖುಷಿ.
ಏನು ಇಷ್ಟ ಆಯಿತು ಮೂರಲ್ಲಿ ಬೆಳಗ್ಗೆಯಿಂದ ಇಲ್ಲಿವರೆಗೂ?
ಎಲ್ಲ ಇಷ್ಟ ಆಯಿತು. ಒಂದು ಮಾತ್ರ ಫುಲ್ ಉಪ್ಪಾಗ್ಬಿಟ್ಟದ್ದು.
ಅದು ನಿನಗೆ ನಡೀತೈತಲ್ಲ?
ನನಗೆ ನಡೀತೈತೆ, ನೀನು?
ನಾ ತಿನ್ನಲಿಲ್ಲ ಅದನ್ನು, ಒಂದೇ ತಿಂದಿದ್ದು ಅಷ್ಟೇ.
Thank you ಮಗಳೇ, ಇವತ್ತು ಫುಲ್ ಅಡುಗೆ ಮಾಡಿಕೊಟ್ಟದಕ್ಕೆ.
ಗೋಬಿ ನಿಜ ಚೆನ್ನಾಗಿದೆ. ಸಾಕು ಮಮ್ಮಿ, ನಾನು ತಿಂತೀನಿ, ಆಯ್ತು. ನಾನು ತಿಂದ್ಬಿಟ್ಟು ಸಿಗ್ತೀನಿ.
ವಿಡಿಯೋ ನೋಡಿದ್ರಲ್ಲ, ಇಷ್ಟೇ ಇವತ್ತಿನ ವಿಡಿಯೋ. ಅಂದರೆ part 1, part 2, part 3 length ಆಗಿತ್ತು. So part 1, part 2, part 3 ಅಂತ ಮಾಡಿದೆ. ಅಮ್ಮ ಹಂಗೆ ಊಟಕ್ಕೆ ಏನು ಬೇಡ ಅಂತ ಹೇಳಿದ್ರು, ಅಂದರೆ ಹೆವಿಯಾಗಿದೆ ಅಂತ. Because ಇವತ್ತೇನು ಕೆಲಸ ಇರಲಿಲ್ಲ, ಸಂಡೇ ಅಲ್ವಾ, ಬೆಳಗಿನ ತಿನ್ನೋದು ಕೂಡೋದು ಕೆಲಸ ಅಷ್ಟಕ್ಕಷ್ಟೇ ಇತ್ತು. ಆಚೆನೂ ಎಲ್ಲೂ ಹೋಗಲಿಲ್ಲ ನಾವು. ಸೊ ಬೆಳಿಗ್ಗೆ ತಿಂಡಿಯಿಂದ ಹಿಡಿದು ಸಂಜೆ ಸ್ನ್ಯಾಕ್ಸ್ವರೆಗೂ ಅಮ್ಮಂಗೆ ನಾನು ಮಾಡಿಕೊಟ್ಟಿದ್ದೀನಿ. ನಿಮ್ಗೆ ಯಾವ ವೀಡಿಯೋ ಇಷ್ಟ ಆಯಿತು, ಯಾವ ರೆಸಿಪಿ ಇಷ್ಟ ಆಯಿತು, ಇನ್ನೂ ರೆಸಿಪಿ ಯಾವ ರೀತಿ ಮಾಡ್ಬೋದಿತ್ತು ಅಂತ ನಿಮ್ಗೇನಾದರೂ ಸಜೆಷನ್ ಇದ್ದರೆ ಕಮೆಂಟ್ ಮಾಡಿ. ಅಮ್ಮಂಗೆ ಖುಷಿ ಆಯಿತು, ನನಗೂ ಖುಷಿ ಆಯಿತು. ಅಮ್ಮಂಗೆ ಮನೇಲಿ ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಮನೇಲಿದ್ದಾಗ ನಾನೇ ಮಾಡ್ತಾಯಿದ್ದೆ ಯೂಶ್ವಲಿ ಮಧ್ಯಾಹ್ನ ಹೊತ್ತು. ಮಧ್ಯಾಹ್ನಕ್ಕೆ ಅಮ್ಮ ಊಟಕ್ಕೆ ಬರೋ ಮುಂಚೆ ಅಡುಗೆ ನಾನೇ ಮಾಡ್ತಾಯಿದ್ದೆ, ನಾನೇ ಮಾಡಿಡ್ತಾಯಿದ್ದೆ ನನಗೆ, ನನ್ನ ಅಕ್ಕಂಗೆ, ಅಮ್ಮಂಗೆ. ಅಕ್ಕಂದು ಇನ್ನೂ ಮದುವೆ ಆಗಿರಲಿಲ್ಲ ಆಗ ಅಷ್ಟೇ. ಈಗ ಅಮ್ಮಂಗೆ ಮಾಡಿಕೊಟ್ಟಿದ್ದು ನನಗೆ ಖುಷಿ ಆಯಿತು, ತುಂಬ ಖುಷಿ ಆಯಿತು. ಅಮ್ಮಂಗೂ ಫುಲ್ ಖುಷಿಯಾಗಿದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದರೆ ತುಂಬ thanks. Next ವಿಡಿಯೋದಲ್ಲಿ ಸಿಗ್ತೀನಿ. Until then, bye.